ನಾನು ಹೇಳ್ದಾಗೆ ಹೇಳಿ ಮಕ್ಕಳ. ಈ ಶಾಲೆಯ ವಿದ್ಯಾರ್ಥಿಯಾದ ನಾನು ಈ ದಿನ ಪ್ರಮಾಣ ಮಾಡುವುದೇನೆಂದರೆ,
ಈ ಶಾಲೆಯ ವಿದ್ಯಾರ್ಥಿಯಾದ ನಾನು ಈ ದಿನ ಪ್ರಮಾಣ ಮಾಡುವುದೇನೆಂದರೆ,
ನಾವು ಎಲ್ಲೇ ಇರಲಿ, ಹೇಗೆ ಇರಲಿ, ನಮ್ಮ ಸುತ್ತಲಿನ ವಾತಾವರಣವನ್ನು ಪ್ಲಾಸ್ಟಿಕ್ ಮತ್ತು ಪೇಪರ್ನಿಂದ
ಎಲ್ಲೇ ಇರಲಿ, ಹೇಗೆ ಇರಲಿ, ನಮ್ಮ ಸುತ್ತಲಿನ ವಾತಾವರಣವನ್ನು ಪ್ಲಾಸ್ಟಿಕ್ ಮತ್ತು ಪೇಪರ್ನಿಂದ ಕಸದಿಂದ
ಕಸದಿಂದ ಮುಕ್ತವನ್ನಾಗಿಡುತ್ತೇವೆ.
ಮುಕ್ತವನ್ನಾಗಿಡುತ್ತೇವೆ.
ಜೀವನದಲ್ಲಿ ಒಂದಾದರೂ ಗಿಡವನ್ನು ನೆಟ್ಟು ಬೆಳೆಸಿ ಮರವನ್ನಾಗಿ ಮಾಡುತ್ತೇವೆ.
ಜೀವನದಲ್ಲಿ ಒಂದಾದರೂ ಗಿಡವನ್ನು ನೆಟ್ಟು ಬೆಳೆಸಿ ಮರವನ್ನಾಗಿ ಮಾಡುತ್ತೇವೆ.
ನಮ್ಮ ಮನೆಯ, ನಮ್ಮ ಊರಿನ ಸ್ವಚ್ಛತೆಯನ್ನು ನಾವು ಕಾಪಾಡುತ್ತೇವೆ ಎಂದು ನಾನು ಈ ದಿನ ಶಾಲಾ ಮುಖ್ಯ ಶಿಕ್ಷಕರ ಮುಂದೆ
ನಮ್ಮ ಮನೆಯ, ನಮ್ಮ ಊರಿನ ಸ್ವಚ್ಛತೆಯನ್ನು ನಾವು ಕಾಪಾಡುತ್ತೇವೆ ಎಂದು ನಾನು ಈ ದಿನ ಶಾಲಾ ಮುಖ್ಯ ಶಿಕ್ಷಕರ ಮುಂದೆ
ಪ್ರಮಾಣ ಮಾಡಿರುತ್ತೇನೆ.
ಪ್ರಮಾಣ ಮಾಡುತ್ತೇನೆ.
ಈ ಪ್ರಮಾಣಕ್ಕೆ ಬದ್ಧರಾಗಿ ಈ ಕ್ಷಣದಿಂದ ನಡೆದುಕೊಳ್ಳುತ್ತೇವೆ.
ಈ ಪ್ರಮಾಣಕ್ಕೆ ಬದ್ಧರಾಗಿ ಈ ಕ್ಷಣದಿಂದ ನಡೆದುಕೊಳ್ಳುತ್ತೇವೆ.